ನಮಸ್ಕಾರ ವೀಕ್ಷಕರೇ, ಇದೊಂದು ವಿಶೇಷ ಪ್ರಕಟಣೆ. ಘಟಪ್ರಭಾದಲ್ಲಿ ಸಹಕಾರಿ ರಂಗದ ದಿಗ್ಗಜರಾದಂಥ ಬೆಳಗಾವಿ ಜಿಲ್ಲೆ karnataka ರಾಜ್ಯಾದ್ಯಂತ ಸಹಕಾರಿ ರಂಗದ ಒಂದು ಪಿತಾಮಹ ಆದಂಥ ಶ್ರೀ ರಾವ್ ಸಾಹೇಬ್ ಪಾಟೀಲ್ ಸಹಕಾರ ರತ್ನ ಸಂಸ್ಥಾಪಕ ಚೇರ್ಮನ್ರಾದಂಥ ರಾವ್ ಸಾಹೇಬ್ ಪಾಟೀಲರು ಶ್ರೀ ಅರಿಹಂತ ಕ್ರೆಡಿಟ್ ಸೌಹಾರ್ದ ಲಿಮಿಟೆಡ್ ಬೋರ್ಗಾಂವ್ ಅವರ ಹೆಡ್ ಆಫೀಸು, ಅದರ 44ನೇ ಶಾಖೆಯ ಉದ್ಘಾಟನಾ ಸಮಾರಂಭ ಘಟಪ್ರಭಾದಲ್ಲಿ ಗುರುವಾರ 2ನೇ ಜನವರಿ 2020ರಂದು 10 ಗಂಟೆಗೆ ಮಲ್ಲಾಪುರ PG road Dalal building ಘಟಪ್ರಭಾದಲ್ಲಿ ಉದ್ಘಾಟನೆಯಾಗುವುದಿದೆ. ಈ ಉದ್ಘಾಟನೆ ಸಮಾರಂಭವನ್ನು ರಮೇಶ್ ಜಾರಕಿಹೊಳಿ ಶಾಸಕರು Gokak ಯವರ ಅಮೃತ ಹಸ್ತದಿಂದ ಉದ್ಘಾಟನೆ ಮಾಡೋರಿದ್ದಾರೆ ವೀಕ್ಷಕರೇ. ಈ ಅರಿಹಂತ್ ಕ್ರೆಡಿಟ್ ಸಹಕಾರಿ ಲಿಮಿಟೆಡ್ ಬೋರ್ಗಾಂವ್ ಇದರದೊಂದು ವಿಶೇಷ ಆಕರ್ಷಕ ಯೋಜನೆಗಳಿದ್ದಾವೆ. ಈ ಉದ್ಘಾಟನಾ ಸಮಾರಂಭಕ್ಕೆ ಶಾಸಕರು ಬರ್ತಾ ಇದ್ದಾರೆ. ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ಪೂಜೆಯೊಂದಿಗೆ ಕಾರ್ಯಕ್ರಮ 10 ಗಂಟೆಗೆ ನೆರವೇರುತ್ತವೆ ವೀಕ್ಷಕರೇ. ಘಟಪ್ರಭಾದ ಸಮಸ್ತ ನಾಗರಿಕರು ಈ ಅರಿಹಂತ್ ಕ್ರೆಡಿಟ್ ಸಹಕಾರಿ ಲಿಮಿಟೆಡ್ ಬೋರ್ಗಾಂವ್ ಇದರದ ಒಂದು 44ನೇ ಶಾಖೆ ಘಟಪ್ರಭಾಕ್ಕೆ ಆಗ್ತಾ ಇದೆ. ಇಲ್ಲಿಯ ವಾಣಿಜ್ಯೋದ್ಯಮ ವ್ಯಾಪಾರಸ್ಥರು, ಅನೇಕ ರೀತಿಯ ಕೈಪಲ್ಯ ಮಾರಾಟಗಾರರು, ಪ್ರಮುಖರು ಹೌಸಿಂಗ್ ಲೋನು, ಆಮೇಲೆ ಗೃಹ ಸಾಲ, ಪ್ರತಿಯೊಂದು ವಾಹನ ಸಾಲ, ಪ್ರತಿಯೊಂದಕ್ಕೆ ತಮ್ಮ ಮನೆ ಕಟ್ಟಲಿಕ್ಕೆ ಅತ್ಯದ್ಭುತ ಯೋಜನೆಗಳ ಮುಖಾಂತರ ಹಣ ತೊಡಗಿಸುವ ಮುಖಾಂತರ ಅನೇಕ ಯೋಜನೆಗಳನ್ನ ಪ್ರಕಟ ಮಾಡಿದ್ದಾರೆ. ಅದರ ಸವಿಸ್ತಾರವಾದ ವರದಿ ನಮ್ಮ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಈ ಅರಿಹಂತ್ ಕೋಆಪರೇಟಿವ್ ಸೊಸೈಟಿ ಬಗ್ಗೆ ನಾನು ಮತ್ತೊಂದು ಸಣ್ಣ ವಿಶೇಷ ಸುದ್ದಿ ಹೇಳ್ತೇನೆ. ಇದು 44ನೇ ಶಾಖೆ ಆಗ್ತಾ ಇದೆ ಘಟಪ್ರಭಾದಲ್ಲಿ. ಇದು ಕನಿಷ್ಠ ಇನ್ನೂ 20 ಶಾಖೆಗಳನ್ನ ಅವರು ಯೋಜನೆ ಮಾಡ್ಕೊಂಡಿದ್ದಾರೆ. ಅಂದರೆ ಒಟ್ಟಾರೆ 75 ಶಾಖೆಗಳನ್ನ ತಯಾರಿ ಮಾಡೋರಿದ್ದಾರೆ. ಅದಕ್ಕೆ ಎಲ್ಲ ಪರ್ಯಾಯ ಯೋಜನೆಗಳನ್ನ ಮಾಡ್ಕೊಂಡಿದ್ದಾರೆ. ಇದು ಲಾಭದಲ್ಲಿರುವಂಥ ಅರಿಹಂತ ಸಹಕಾರಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ ಬೋರ್ಗಾಂವ್ ಇದು ಅನೇಕ ರೀತಿಯ ಸಾಲ ಸೌಲಭ್ಯಗಳನ್ನ ಕೊಟ್ಟಿದೆ, ಲಾಭದಲ್ಲಿದೆ, ಒಳ್ಳೆಯ ಸಂಸ್ಥೆ ಇದೆ. ಇದರಲ್ಲಿ ಹಣ ತೊಡಗಿಸಿದರೆ ಯಾವ ಉದ್ಘಾಟನೆ ದಿನ ನೀವು ಹಣ ತೊಡಗಿಸಿರಾ ಅದಕ್ಕೆ 0.5% ಇಂಟ್ರೆಸ್ಟು ಬಡ್ಡಿ ಸಹಿತ ಹೆಚ್ಚಿಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ಅನುಭವಿಕರು ನಿರ್ದೇಶಕರಿದ್ದಾರೆ. ಘಟಪ್ರಭಾದ ಸಮಸ್ತ ವ್ಯಾಪಾರಸ್ಥರು, ನಾಗರಿಕರು, ಹಿರಿಯ ಗಣ್ಯರು ಈ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ದಲಾಲ್ ಬಿಲ್ಡಿಂಗ್, ಮಲ್ಲಾಪುರ್ PG ಹೋಗುವ ರೋಡಿಗೆ ಈ 44ನೇ ಶಾಖೆ ಉದ್ಘಾಟನೆಗೊಳ್ಳುವುದಿದೆ ವೀಕ್ಷಕರೇ. ದಯವಿಟ್ಟು ಎಲ್ಲರೂ ಗುರುವಾರ 10 ಗಂಟೆಗೆ ಅರಿಹಂತ್ ಕ್ರೆಡಿಟ್ ಸಹಕಾರಿ ಸೌಹಾರ್ದ ಲಿಮಿಟೆಡ್ ಬೋರ್ಗಾಂವ್ ಈ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಿ. ಇವರ ಆಕರ್ಷಕ ಯೋಜನೆಗಳು, ರಿಕರಿಂಗ್ ಠೇವು ಯೋಜನೆ ಇದೆ, ಆಕರ್ಷಕ ಯೋಜನೆಗಳ ಬಡ್ಡಿ ದರಗಳಿವೆ, ಆಕರ್ಷಕ ಜೀವನಾಧಾರ ಠೇವು ಯೋಜನೆಗಳೇ, ಮಕ್ಕಳಿಗೆ ಮತ್ತು ಶಿಕ್ಷಣಕ್ಕಾಗಿ ಸಾಲ ಸೌಲಭ್ಯದ ವ್ಯವಸ್ಥೆಗಳಿವೆ. ಮತ್ತೊಂದು ವಿಶೇಷತೆ RTGS ಮತ್ತು NEFT ಇವೆಲ್ಲ ತಾಂತ್ರಿಕ ಆಧುನಿಕ ಕಂಪ್ಯೂಟರೀಕರಣಗೊಂಡಂಥ ಒಂದು ಅದ್ಭುತ ಬ್ಯಾಂಕ್ ಘಟಪ್ರಭಾದಲ್ಲಿ ಆಗ್ತಾ ಇದೆ. ಅಂದರೆ ಇಲ್ಲಿಯ ವಾಣಿಜ್ಯೋದ್ಯಮಿದವರಿಗೆ, ವ್ಯಾಪಾರಸ್ಥರಿಗೆ ಒಂದು ಒಳ್ಳೆಯ ಅವಕಾಶ. ಈ ಸಂಸ್ಥೆಯಿಂದ ಲಾಭ ಪಡೆದುಕೊಳ್ಳಿ. ನೀವು ಇಟ್ಟಂಥ ಹಣ ಅಲ್ಲಿ ದ್ವಿಗುಣ ಆಗುತ್ತೆ. ಅಲ್ಲಿ ಹಣ ಇಟ್ಟರೆ ಭದ್ರತೆಯೂ ಇದೆ ವೀಕ್ಷಕರೇ. ಇದೊಂದು ಬಹಳ ಒಂದು ಉತ್ತಮ ಸಹಕಾರಿ ಸಂಘ ಶ್ರೀ ಅರಿಹಂತ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ ಬೋರ್ಗಾಂವ್. ಅದರ ಉದ್ಘಾಟನೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡೋರಿದ್ದಾರೆ. ಎಲ್ಲರೂ ಅಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಠೇವುಗಳ ಬಗ್ಗೆ, ನಿಮ್ಮ ಪಿಗ್ಮಿ ವ್ಯವಹಾರಗಳ ಬಗ್ಗೆ, SB account ಬಗ್ಗೆ ಅನೇಕ ರೀತಿಯ ವ್ಯವಹಾರಗಳನ್ನು ಆ ಬ್ಯಾಂಕಿನ ಮುಖಾಂತರ ಮಾಡಲು ಅವರ ಚೇರ್ಮನ್ರಾದಂಥ ಶ್ರೀ ಸಹಕಾರ ರತ್ನ ಮತ್ತು ಸಂಸ್ಥಾಪಕ ಚೇರ್ಮನ್ರಾದ ಶ್ರೀ ರಾವ್ ಸಾಹೇಬ್ ಅ ಪಾಟೀಲ್ ನಮ್ಮ ನಂಬರ್ 1 ಚಾನಲ್ಗೆ ಅವರು ಆಮಂತ್ರಣ ಪತ್ರಿಕೆದೊಂದಿಗೆ ತಿಳಿಸಿದ್ದಾರೆ. ವೀಕ್ಷಕರೇ, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ನಾನು ವಿನಂತಿ ಮುಖಾಂತರ ಹೇಳುತ್ತೇನೆ. ನಂಬರ್ 1 ಚಾನಲ್ ಆಶಿಸುತ್ತದೆ. ಒಳ್ಳೆಯ ಸುದ್ದಿಗಾಗಿ ದಯವಿಟ್ಟು ಸಂಪರ್ಕಿಸಿ. ಒಳ್ಳೆಯ ಜಾಹೀರಾತುಗಾಗಿ, ಒಳ್ಳೆಯ ಅತ್ಯಮೂಲ ಸುದ್ದಿಗಾಗಿ, ಮೂಲಭೂತ ಸೌಲಭ್ಯಗಳಿಗಾಗಿ ನಂಬರ್ 1 ಚಾನಲ್ ವೀಕ್ಷಿಸಿ. ನಮಸ್ಕಾರ ವೀಕ್ಷಕರೇ.